ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಆ ತಾಯಿ ನಿಮಗೆ ಆರೋಗ್ಯ, ಆಯಸ್ಸು, ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತ ಈ ವಿಡಿಯೋದಲ್ಲಿ ನಾನು ಹೇಗೆಲ್ಲ ವರಮಹಾಲಕ್ಷ್ಮಿ ವ್ರತನ ಮಾಡಿದ್ದೀನಿ, ವಿಧಿವಿಧಾನಗಳನ್ನ ತೋರಿಸ್ಕೊಡ್ತೀನಿ, ಆಯಿತಾ? ಮೊದಲನೇದಾಗಿ ನಾವು ಕೂರಿಸೋವಂಥ ಜಾಗದ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನಾನು ಒಂದು ಟಬ್ಬಲ್ಲಿ ನೀರು, ಉಪ್ಪು, ಹಾಗೆ ಒಂದು ಚಿಟಿಕೆ ಅರಿಶಿಣನ ಹಾಕಿ ನಾವು ದೇವಿನ ಕೂರಿಸೋ ಜಾಗನ ಶುದ್ಧ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಮೂಲೆ ಮೂಲೆಯೂ ಇಂಚಿಂಚು ಬಿಡದೆ ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೂ ಮುಂಚೆ ನಮ್ಮಜ್ಜಿ ಒರೆಸಿದ್ರು, ಬಟ್ ಸ್ಟಿಲ್ ನಾನು ಕೂರ್ಸೋಕ್ಕೆ ಮುಂಚೆ ನೀಟಾಗಿ ಇನ್ನೊಂದು ಸಲ ಒರೆಸ್ಕೊತಾ ಇದ್ದೀನಿ. ನಾನು ದೇವ್ರನ್ನ ಉತ್ತರ ದಿಕ್ಕಲ್ಲಿ ಕೂರಿಸ್ತೀನಿ ಮುಖ ಮಾಡಿ. ನಮ್ಮ ದೇವ್ರ ಮನೆ ಇರೋದು ಉತ್ತರ ದಿಕ್ಕಲ್ಲೇ. ಸೊ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂರಿಸ್ತೀನಿ. ಆ್ಯಂಡ್ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ನ ಈ ಥರ ಮಾಡ್ಕೊಂಡಿದ್ದೀನಿ, ಇದ್ರ ವೀಡಿಯೋ ಮಾಡ್ಕೊಳ್ಳಿಲ್ಲ. ಫಸ್ಟಿಗೇನೆ ಈ ಥರ ಒಂದು ಪೀಠ ಇಟ್ಟು ಅದ್ರ ಮೇಲೆ ದೇವ್ರನ್ನ ಕೂರಿಸೋದು. ಹಾಗೆ ಸೈಡಲ್ಲಿ ದೇವ್ರ ಮನೆ ಬಾಗಿಲೂ ಈ ಥರ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ಒಂದು ದೇವ್ರು ಕೂರಿಸೋ ಜಾಗಕ್ಕೆ ಫಸ್ಟು ನಾವು ರಂಗೋಲಿ ಬಿಡಬೇಕಾಗುತ್ತೆ. ಯಾವ ರಂಗೋಲಿ ಅಂದರೆ ಸ್ಟಾರ್ ರಂಗೋಲಿ, ನಕ್ಷತ್ರದ ಆಕಾರದ ಈ ರಂಗೋಲಿ ತುಂಬಾ ಶ್ರೇಷ್ಠ. ಸೊ ನಾ ಇದ್ರ ರಂಗೋಲಿ ಬಿಟ್ಕೊತೀನಿ. ಇದನ್ನು ಬಿಡೋದು ಹೀಗೇನೆ ಮಾಮೂಲಿ ಯೂಶ್ವಲಾಗಿ ಗೊತ್ತಿರುತ್ತೆ ಎಲ್ಲರಿಗೂ, ಸಿಂಪಲ್ ರಂಗೋಲಿ. ಇದು ಮಂಡಲ ಥರ ವರ್ಕ್ ಮಾಡುತ್ತೆ. ಸೊ ಈ ರಂಗೋಲಿನ ಬಿಟ್ಕೊತೀನಿ. ಈ ರಂಗೋಲಿ ಬಿಟ್ಟು ಆದಮೇಲೆ ಸೆಂಟ್ರಲ್ಲಿ ಒಂಚೂರು ಅರಿಶಿನ ಹಾಗೆ ಒಂಚೂರು ಕುಂಕುಮನ ಇಡಬೇಕು. ಅರಿಶಿನ ಕುಂಕುಮ ಇಟ್ಕೊಂಡಿದ್ದಾದಮೇಲೆ ಇದ್ರ ಮೇಲೆ ನಾನು ಹಿತ್ತಾಳೆದು ಗುಂಡಿ ಇಟ್ಟು ಅದರೊಳಗೆ ಅಕ್ಕಿ ತುಂಬಿ ಹಾಗೆ ಒಂದಷ್ಟು ಐಟಮ್ಸ್ನ ತೋರಿಸ್ತೀನಿ, ಅದೆಲ್ಲ ಹಾಕಿ ಲಕ್ಷ್ಮೀ ಆವಾಹನ ಸ್ತೋತ್ರ ಅಂತ ಇರುತ್ತೆ, ನಾವು ಯೂಟ್ಯೂಬಲ್ಲಿ ಸಿಕ್ಕುತ್ತೆ. ಸೊ ಅದನ್ನು ಹಾಕಿ ದೇವಿನ ಅದರೊಳಗೆ ಆವಾಹನ ಮಾಡ್ಕೋಬೇಕಾಗತ್ತೆ. ಸೊ ನಾನು ಈ ಗುಂಡಿ ಮತ್ತು ಸ್ಟೀಲ್ದು ಗುಂಡಿ ಯೂಸ್ ಮಾಡ್ತೀನಿ. ನಾವು 3 ವರ್ಷದಿಂದ ಅದೇ ಯೂಸ್ ಮಾಡ್ತಾಯಿರೋದು. ಈಗ ಆ ಮಂಡಲ ಬಿಟ್ಕೊಂಡಿದ್ವಲ್ಲ, ಅದ್ರ ಮೇಲೆ ಹಿತ್ತಾಳೆದು ಗುಂಡಿ ಇಟ್ಟು ಅದರೊಳಗೆ ನಾವು ಅಕ್ಕಿನ ತುಂಬಬೇಕಾಗುತ್ತೆ. ಮೊದಲನೇ ಕಳಶದಲ್ಲಿ ಅಕ್ಕಿ ತುಂಬ್ತೀನಿ ನಾನು. ಅಕ್ಕಿನ ತುಂಬಬೇಕಾಗುತ್ತೆ. ಮುಕ್ಕಾಲು ಭಾಗ ಅಂದರೆ ನೀಟಾಗಿ ಗ್ರಿಪ್ಪಾಗಿ ಕೂರಬೇಕಲ್ಲ ದೇವಿ, ಸೊ ಅದು ಮುಕ್ಕಾಲು ಭಾಗ ತುಂಬಿಸ್ಬೇಕು. ಈ ತಟ್ಟೆಯಲ್ಲಿ ತೋರಿಸ್ತಿದ್ದೀನಲ್ಲ, ಬಟ್ಲಡಿಕೆ, ಗೋಡಂಬಿ, ದ್ರಾಕ್ಷಿ, ಖರ್ಜೂರ, ಬಾದಾಮಿ, ಬೆಳ್ಳಿ, ಚಿನ್ನ, ಕವಡೆ, ಏಲಕ್ಕಿ, ಲವಂಗ, 1 ರೂಪಾಯಿ ಕಾಯಿನು, ಕಮಲದ ಹೂವು, ಗುಲ್ಗಂಜಿ, ಗೋಮತಿ ಚಕ್ರ, ಹಾಗೆ ಅರಿಶಿನ ಕುಂಕುಮ, ಸಿನಮನ್ ಸ್ಟಿಕ್ಕು, ಇದೆಲ್ಲನೂ ಒಂದೊಂದಾಗೇ ಅದರೊಳಗೆ ಇಟ್ಕೊತಾ ಇದ್ದೀನಿ. ಹಾಗೆ ನೀವು ಅರ್ಶಿಣದ ಕೊಂಬನ್ನ ಹಾಕ್ಕೊಳ್ಳಿ. ನಾನು ಅರಿಶಿನ ಮತ್ತು ಕುಂಕುಮ ಹಾಕಿರೋದ್ರಿಂದ ಅರ್ಶಿಣದ ಕೊಂಬು ಹಾಕಿಲ್ಲ. ಅರ್ಶಿಣದ ಕೊಂಬು ಹಾಕಬೇಕು ಶ್ರೇಷ್ಠ. ಸೊ ಇದೆಲ್ಲನೂ ನೀಟಾಗಿ ಕಳಶದೊಳಗಡೆ ಇಟ್ಟು ದೇವ್ರ ಹತ್ರ ಬೇಡ್ಕೋಬೇಕು, ದೇವರೇ ಇದರಲ್ಲಿ ಏನೇನು ಇಟ್ಟಿದ್ದೀನಿ ಇದೆಲ್ಲ 100 ಪಟ್ಟು ಸಾವಿರಾರು ಪಟ್ಟು ಜಾಸ್ತಿ ಆಗಲಿ, ಮುಂದೆ ನಮ್ಮ ಜೀವನದಲ್ಲಿ ಎಲ್ಲ ರೀತಿಯಾದಂತಹ ಒಳ್ಳೆಯ ರೀತಿಯಾದಂತಹ ಏಳಿಗೆ ಸಿಗಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ತಾ ಇದೆಲ್ಲನೂ ಆ ಕಳಶದ ಗುಂಡಿ ಒಳಗೆ ಹಾಕಬೇಕಾಗುತ್ತೆ. ಇದೆಲ್ಲನೂ ಮಿಸ್ ಮಾಡದೆ ನೋಟ್ ಮಾಡ್ಕೊಳ್ಳಿ. ನಾನು ಮೂಗ್ಬೊಟ್ಟು ಇಟ್ಟಿದ್ದೀನಿ, ಹೊಸ್ದಾಗಿ ತಂದಿದ್ದಂಥ ಮೂಗ್ಬೊಟ್ಟು ಚಿನ್ನದು, ಅದಕ್ಕೆ ಹಾಗೆ ಇಟ್ಟಿದ್ದೀನಿ. ಹಾಗೆ ಬ್ರೇಸ್ಲೆಟ್ ಅದು ಯಾರೂ ಯೂಸ್ ಮಾಡಿರಲಿಲ್ಲ, ಸೊ ಆ ಬ್ರೇಸ್ಲೆಟ್ ಬೆಳ್ಳಿ ಇಟ್ಕೊಂಡಿದ್ದೀನಿ. ಹಾಗೆ ಆ ಬಿಂದಿಗೆ ಏನು ಇಟ್ಟಿರ್ತೀವಿ ಅದಕ್ಕೆ ನಾವು ಫಸ್ಟು ಲಕ್ಷ್ಮೀ ಆವಾಹನ ಸ್ತೋತ್ರ ಹೇಳಿ ಪೂಜೆ ಮಾಡ್ಕೋಬೇಕಾಗುತ್ತೆ. ಹಾಗೆ ಈ ಸೀರೆನ ನಾನು ದೇವ್ರಿಗೆ ಉಡಿಸ್ತಾ ಇದ್ದೀನಿ. ಸೊ ಇದನ್ನು ನಾನು ಚಿಕ್ಕಪೇಟೆಯಲ್ಲಿ ತಂದಿದ್ದು. ಬ್ಲೌಸ್ ಪೀಸು ಸಪ್ರೇಟಾಗಿ ಕಟ್ ಮಾಡಿಸಿರಲ್ಲ, ಎಲ್ಲ ಹೇಳ್ತಾರಲ್ವ ಕಟ್ ಮಾಡಿಸ್ಬಾರ್ದು ಹೊಲಿಸ್ಬಾರ್ದು ಅಂತ. ಸೊ ಬ್ಲೌಸ್ ಪೀಸ್ನ ನಾನು ಸಪ್ರೇಟಾಗಿ ತೊಗೊತೀನಿ, ಅದನ್ನು ನಾನು ಬ್ಲೌಸ್ ಥರ ಹಾಕ್ತೀನಿ ಬಿಂದಿಗೆಗೆ ಅದಕ್ಕೆ. ಸೊ ಈ ಸೀರೆನ ಎರಡು ಫೋಲ್ಡ್ ಮಾಡಿಬಿಟ್ಟು ಚಿಕ್ಕದಾಗಿ ಎರಡು ಫೋಲ್ಡ್ ಮಾಡಿದ್ರೆ ಹಾಫ್ ಸ್ಯಾರಿ ಆಗುತ್ತಲ್ವ. ಸೊ ಅದರಲ್ಲಿ ಫುಲ್ಲು ಫಸ್ಟಿಂದ ನೆರಿಗೆ ಇಟ್ಕೊತೀನಿ. ನೀಟಾಗಿ ನೆರಿಗೆ ಇಟ್ಕೊಂಡು ಇಟ್ಕೊಂಡು ಅದಕ್ಕೆ ಒಂದು ಐದೈದು ನೆರಿಗೆ ಆದಮೇಲೆ ಕ್ಲಿಬ್ಬು ಬರುತ್ತಲ್ಲ, ಬಟ್ಟೆಗೆ ಹಾಕ್ತೀವಲ್ಲ ಕ್ಲಿಬ್ಬು, ಆ ಕ್ಲಿಬ್ನ ಹಾಕ್ಕೋಬೇಕು. ಸ್ವಲ್ಪ ಲೂಸಾಗೂ ಗ್ರಿಪ್ಪಾಗೂ ಕೂತ್ಕೊಳ್ಳುತ್ತೆ. ಪಿನ್ ಹಾಕ್ಕೊಂಡ್ರೆ ಸ್ಯಾರಿ ಎಲ್ಲ ತೂತು ತೂತಾದಂಗೆ ಆಗಿಬಿಡುತ್ತೆ. ಸೊ ನಾನು ಕ್ಲಿಬ್ ಹಾಕ್ಕೊತೀನಿ. ನೀಟಾಗಿ ನೆರಿಗೆ ಇಟ್ಕೊಂಡು ಸೆರಗು ಎಷ್ಟು ಬೇಕು ಅಷ್ಟು ಬಿಟ್ಟು ಮಿಕ್ಕಿದಷ್ಟು ಪೂರಾ ಸ್ಯಾರಿನೂ ನೆರಿಗೆ ಇಟ್ಕೋಬೇಕಾಗುತ್ತೆ. ಈ ಥರ ನೆರಿಗೆ ಎಲ್ಲ ಇಟ್ಕೊಂಡಿದ್ದಾದಮೇಲೆ ಅದನ್ನು ಮೇಲೆ ಪಿನ್ ಹಾಕಿರ್ತೀವಲ್ಲ ಆ ಕ್ಲಿಬ್ಬನ್ನು ತೆಗಿಬಾರ್ದು, ಹಾಗೇ ಆ ಕಳಶದ್ದು ಗುಂಡಿ ಒಳಗೆ ಹಾಕಬೇಕು. ದೊಡ್ಡ ಅಂದರೆ ಗುಂಡಿದು ಮೇಲ್ಗಡೆ ಭಾಗ ಇರುತ್ತಲ್ಲ ಮುಖ, ಅದು ಅಗಲ ಇರೋದು ತೊಗೋಬೇಕು. ಆವಾಗ ಇದಿಟ್ಟು ನೀಟಾಗಿ ಸೀರೆ ಎಲ್ಲ ಅದಕ್ಕೆ ನೆರಿಗೆ ಎಲ್ಲ ಕೂರಿಸ್ಬೋದು. ಅದಾದಮೇಲೆ ಇನ್ನೊಂದು ನೀರಿನ ಕಳಶ ಇಡ್ತೀವಲ್ಲ, ಅದು ನೀಟಾಗಿ ಕೂತ್ಕೊಳ್ಳುತ್ತೆ ಅದರೊಳಗೆ. ಸೊ ಇದು ಕೆಳಗಡೆ ಲೋಯರ್ ಬಾಡಿ ಥರ ಬರುತ್ತೆ ದೇವಿದು. ಎಲ್ಲ ನೆರಿಗೆನೂ ನೀಟಾಗಿ ಬಿಡಿಸ್ಕೊಂಡು ಸುತ್ತ ಆ ಬಿಂದಿಗೆ ಸುತ್ತ ಬರೋ ಥರ ಮುಂದೆ ನಮ್ಮ ಮುಂದೆ ಎಷ್ಟು ಬೇಕೋ ಅಷ್ಟು ಸುತ್ತ ಬರೋ ಥರ ನೀಟಾಗಿ ನೆರಿಗೆ ಎಲ್ಲ ಹಾಕಿ ಇಟ್ಕೋಬೇಕು. ಸೊ ನೋಡಿ ಈ ಥರ ಹಾಕ್ಕೊಂಡಿದ್ದೀನಿ ನಾನು, ಈ ಥರ ಕಾಣಿಸುತ್ತೆ. ಈ ಥರ ಇಟ್ಟು ಆಯಿತು. ಸೊ ನೆಕ್ಸ್ಟು ದೇವಿನ ಅಲಂಕಾರ ಮಾಡಬೇಕು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ನಮ್ಮನೆ ದೇವರು. ಫಸ್ಟಿಗೆ ನಾನು ಅರ್ಶಿಣನ ತೊಗೊಂಡಿದ್ದೀನಿ. ಅರ್ಶಿಣನ ಕಲಸಿ ದೇವರಿಗೆ ಕೆನ್ನೆಗೆ ಹಾಗೆ ಹಣೆಗೆಲ್ಲ ಹಾಕೋದಕ್ಕೆ ಅರ್ಶಿಣ ಬೇಕಲ್ಲ, ಸೊ ಅರ್ಶಿಣ ಕಲಿಸ್ಕೊತಾ ಇದ್ದೀನಿ. ಅರ್ಶಿಣ ಕಲಿಸ್ಕೊಂಡು ಸೈಡಲ್ಲಿ ಇಟ್ಟರೆ ಸ್ವಲ್ಪ ಅದು ಲೈಟಾಗಿ ಒಂಚೂರು ಗಟ್ಟಿ ಆಗಬೇಕು, ನೀರು ನೀರು ಥರ ಇರಬಾರ್ದು. ಕಲಸಿ ಸೈಡಲ್ಲಿ ಇಟ್ಕೊಂಡು ಇವಾಗ ಕಣ್ಣಿನ ಅಲಂಕಾರ ಮಾಡ್ತಾಯಿದ್ದೀನಿ. ಪ್ರತಿ ಸಲವೂ ನಾನು ಹೊಸ ಐಲೈನರ್ ತರ್ತೀನಿ. ಇನ್ ಕೇಸ್ ಯೂಸ್ ಮಾಡಿಲ್ಲ ಅಂದರೆ ಅದೇ ಐಲೈನರ್ನ ಯೂಸ್ ಮಾಡೋದು. ಆದ್ರೂ ನಾನು ಪ್ರತಿ ಸಲ ಹೊಸ ಐಲೈನರೇ ತರ್ತೀನಿ ದೇವಿಗೋಸ್ಕರ. ಐಲೈನರ್ ಆಗಿರ್ಬೋದು, ಅದಕ್ಕೆ ಯೂಸ್ ಮಾಡುವಂಥ ಲಿಪ್ಸ್ಟಿಕ್ ಥರ ನಾವೇನು ನೈಲ್ ಪಾಲಿಷ್ ಯೂಸ್ ಮಾಡ್ತೀವಲ್ಲ, ಅದೆಲ್ಲನೂ ಹೊಸದೇ ತರ್ತೀನಿ. ಸೊ ಈಗ ಐಬ್ರೋ ಫಿಲ್ ಮಾಡ್ಕೊತಾ ಇದ್ದೀನಿ ದೇವಿದು. ಇದು ತುಂಬ ಕೇರ್ಫುಲ್ಲಾಗಿ ಹುಷಾರಾಗಿ ಮಾಡ್ಕೋಬೇಕು. ಎಷ್ಟು ಪೇಷನ್ಸ್ ಬೇಕಂದರೆ ಈ ಕೆಲಸಕ್ಕೆ ತುಂಬ ಪೇಷನ್ಸ್ ಬೇಕು, ಇಲ್ಲಾಂದರೆ ಮುಖ ಲಕ್ಷಣನೇ ಹಾಳಾಗ್ಬಿಡುತ್ತೆ. ಸೊ ದೇವಿಗೆ ಮೇನ್ ಮುಖನೇ ಚೆನ್ನಾಗಿ ಕಾಣಿಸ್ಬೇಕಲ್ವಾ, ಸೊ ಅದಕ್ಕೋಸ್ಕರ. ಆ್ಯಂಡ್ ನಾನು ಈ ಲಿಪ್ಸಿಗೆ ರೆಡ್ ಕಲರ್ ನೇಲ್ ಪಾಲಿಷ್ ಹಾಕ್ಕೊತಾ ಇದ್ದೀನಿ. ಸೊ ಇದೆಲ್ಲ ಹಾಕ್ಕೊಂಡಿದ್ದು ಆದಮೇಲೆ ದೇವಿಗೆ ಅರಿಶಿನ ಇಡೋದು. ನೀಟಾಗಿ ಅರಿಶಿಣನ ಮುತ್ತೈದೆಯರೆಲ್ಲ ಇಟ್ಕೊತಾರಲ್ಲ ಆ ಥರ ಇಡಬೇಕು. ಅದೇ ಲಕ್ಷಣ ದೇವಿಗೆ. ನಾವು ಏನೇ ಆಡಂಬರವಾಗಿ ಒಡವೆ ಎಲ್ಲ ಹಾಕಿದ್ರೂ ಅರಿಶಿನ ಕುಂಕುಮ ಇದೇನೇನೆಲ್ಲ ನಾವು ಬಾಗಿನ ಐಟಮ್ ಇಡ್ತೀವಲ್ಲ ಅದೇ ಇಂಪಾರ್ಟೆಂಟು. ಈಗ ಮುಖವಾಡನ ಈ ಥರ ಕಾಯಿಗೆ ನೀಟಾಗಿ ಟೈಟಾಗಿ ಕಟ್ಕೊಳ್ಬೇಕು. ಸೊ ಅದಾದಮೇಲೆ ಮೇಲ್ಗಡೆ ಇನ್ನೊಂದು ಕಳಶ ಇಡ್ತೀನಲ್ಲ, ಆ ಕಳಶದಕ್ಕೆ ನೀರು ತುಂಬಿಸ್ಕೊಂಡಿದ್ದೀನಿ ಫುಲ್ಲು. ಅದು ತುಂಬಿಸ್ಕೊಂಡಾದ್ಮೇಲೆ ಅದಕ್ಕೆ ಒಂಚೂರು ಅರಿಶಿನ ಹಾಗೆ ಒಂಚೂರು ಕುಂಕುಮನ ಹಾಕ್ಕೊತಾ ಇದ್ದೀನಿ. ಸೊ ಅದಾದಮೇಲೆ ಇದಕ್ಕೆ ಈ ಥರ ಒಂದು ಕಡ್ಡಿನ ಕಟ್ಕೋಬೇಕು. ತುಂಬ ಟೈಟಾಗಿ ಕಟ್ಟಬೇಕು, ಯಾಕಂದರೆ ಸ್ಯಾರಿ ಡ್ರೇಪಿಂಗ್ ಅದ್ರ ಮೇಲೆ ಮಾಡೋದಲ್ವ, ಹೂವು ಹಾಕ್ತೀವಿ, ಒಡವೆ ಎಲ್ಲ ಹಾಕ್ತೀವಿ. ಸೊ ಅದು ಭದ್ರವಾಗಿ ಕೂರಬೇಕು. ಸೊ ನೀಟಾಗಿ ಟೈಟಾಗಿ ಕಟ್ಕೊಂಡಿದ್ದಾದಮೇಲೆ ಈ ಕೆಳಗಡೆ ಕಳಶ ಇಟ್ಟಿದ್ದೀವಲ್ಲ, ಅದ್ರ ಮೇಲ್ಗಡೆ ಆ ಬಿಂದಿಗೆ ಕಳಶನ ಕಡ್ಡಿ ಹಿಂದೆ ಆಗೋ ಥರ ಇಟ್ಟು ನೀಟಾಗಿ ಕರೆಕ್ಟಾಗಿ ಪ್ಲೇಸ್ ಆಗಿದೆಯಾ, ಏನಾದರೂ ವೈಬ್ರೇಷನ್ಸ್ ಇದೆಯಾ ನೋಡಿಕೊಂಡು ಪ್ಲೇಸ್ ಮಾಡಿ ಇಡಬೇಕು. ಸೊ ಇದಾದಮೇಲೆ ಈಗ ಮೇಲ್ಗಡೆ ಬ್ಲೌಸ್ನ ಹಾಕ್ಕೊತಾ ಇದ್ದೀನಿ ನಾನು. ಬ್ಲೌಸ್ ಪೀಸ್ ಏನಿತ್ತಲ್ಲ ಅದನ್ನು ನಾನು 4 ಭಾಗ ಮಡಚಿ ಮೇಲ್ಗಡೆ ಬ್ಲೌಸ್ ಬರೋ ಥರನೇ ಅದನ್ನು ಕಟ್ಕೊತಾ ಇದ್ದೀನಿ. ಸೊ ಏನಿಲ್ಲ, ಹಿಂದೆ ಪಿನ್ ಹಾಕಿ ಕಟ್ಕೊಂಡ್ರೆ, ಪಿನ್ ಹಾಕಿ ನೀಟಾಗಿ ಟೈಟಾಗಿ ಟೈಟಾಗಿ ಬೇಡ, ಸ್ವಲ್ಪ ಲೈಟಾಗಿ ಲೂಸಾಗಿ ಅದನ್ನು ಪಿನ್ ಹಾಕಿ ಅಲ್ಲಿ ನೀಟಾಗಿ ಅದು ಕೂತಿದೆ ಅನ್ನಂಗಾದರೆ ಸಾಕು. ಈಗ ತೋರಿಸಿ ನೋಡಿ, ಬ್ಲೌಸೇ ಹಾಕ್ದಂಗಿದೆ ನಾವು. ಸೊ ಈ ಥರ ಮೇಲೊಂದು ಪಿನ್ನು ಹಾಗೆ ಕೆಳಗೊಂದು ಪಿನ್ನು ಜಸ್ಟ್ ಹಿಂಗೆ ಹಾಕಿದ್ರೆ ಸಾಕು ಅಷ್ಟೇ. ಈಗ ನೋಡಿ, ದೇವರಿಗೆ ನಿಜ ಬ್ಲೌಸ್ ಹಾಕಿನೇ ಹಂಗೆ ಹೊಲ್ಸ್ದಂಗೆ ಇದೆ. ಎರಡು ಕಡ್ಡಿ ಇಟ್ಟಿರೋದು ಅದು ಒಳ್ಳೆ ಕೈ ಬದ್ದ ಥರ ಬಂದಿದೆ. ಆಮೇಲೆ ನಾವು ಸೇಟುಗಳು ಸ್ಯಾರಿ ಉಡ್ತಾರಲ್ಲ ಆ ಥರ ಜಸ್ಟ್ ಸೈಡಲ್ಲಿ ಬಿಟ್ಟಿದ್ದಿದ್ದು ಸೆರಗನ್ನು ನೀಟಾಗಿ ಫೋಲ್ಡ್ ಮಾಡಿಕೊಂಡು ನೆರಿಗೆ ಮಾಡಿಕೊಂಡು ಮುಂದೆ ಹಾಕಿ, ಹಾಗೆ ಒಂದು ಹೂ ಕಟ್ಟೋ ದಾರಾನ ನಾನು ಗ್ರಿಪ್ ಕಟ್ಕೊಂಡಿದ್ದೀನಿ. ತುಂಬ ಟೈಟಾಗಿ ಕಟ್ಟಬಾರ್ದು, ಸುಮ್ಮನೆ ಹಾಗೆ ಲೂಸಾಗಿ ಜಸ್ಟ್ ಗ್ರಿಪ್ಗೆ ಹಂಗೆ ಕೂರಲಿ ಅಂತ, ನಾವು ಡಾಬ್ ಹಾಕಿದ್ರೆ ಅದ್ರ ಮೇಲೆ ಕರೆಕ್ಟಾಗಿ ಕೂರಲಿ ಅಂತ ಅಷ್ಟೇ. ನೋಡಿ ಹೆಂಗೆ ಕಾಣಿಸ್ತಾ ಇದೆ ನಮ್ಮನೆ ಬಿಂದಿಗೆ ಸ್ಯಾರಿ ಡ್ರೇಪಿಂಗು ಅಂತ. ಸೊ ಅದಾದಮೇಲೆ ಡಾಬ್ ಹಾಕಿದೆ, ಆಮೇಲೆ ಗೆಜ್ಜೆ ಹಾರ ಹಾಗೆ ಲಾಂಗ್ ಚೈನು ಮತ್ತು ನೆಕ್ಲೆಸ್ ಎಲ್ಲ ಹಾಕಿದ್ದೀನಿ. ಇದನ್ನು ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದಿದ್ದು. ಸೊ ಈ ಥರ ಕಾಣಿಸ್ತಾ ಇದೆ ದೇವಿ. ಆ್ಯಂಡ್ ದೇವಿ ಲಕ್ಷಣ ನೋಡಿ, ಕುಂಕುಮ ಅರಿಶಿನ ಎಲ್ಲ ಹಚ್ಚಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನು ಸೊ ಇವಾಗ ಆ ಕಾಯಿನ ನೀಟಾಗಿ ಬಿಂದಿಗೆ ಸೆಂಟ್ರಲ್ಲಿ ಪ್ರಾಪರಾಗಿ ಕೂರೋ ಥರ ಕೂರಿಸ್ಕೋಬೇಕು. ಅದಾದಮೇಲೆ ಬೈತಳೆ ಬೊಟ್ಟು, ಹಾಗೆ ವಾಲೆ, ಅದು ಏನೇನಿದೆ ನಿಮಗೆ ಇದೆಲ್ಲ ಎಕ್ಸ್ಟ್ರಾ ಆ್ಯಕ್ಸಸರೀಸು, ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ಯಾವ ಥರ ಹಾಕ್ತೀರಾ ಆ ಥರ ಹಾಕೋಬೋದು. ಬಟ್ ಈ ಕಳಶ ಕೂರಿಸೋ ತನಕ ಏನೇನಿದೆ ವಿಧಿವಿಧಾನಗಳೆಲ್ಲ ಇದೆಲ್ಲರಿಗೂ ಸೇಮೇ ಇರುತ್ತೆ. ಆ್ಯಂಡ್ ಇದಕ್ಕೆ ನಾನು ತಾಳಿ ದೇವರಿಗೆ ಅಂತಲೇ ಸಪ್ರೇಟ್ ತಾಳಿ ತರಿಸಿದ್ದೀವಿ. ಆ ತಾಳಿ ಹಾಕಿ ಹೂವು ಎಲ್ಲ ಹಾಕಿದ್ಮೇಲೆ ದೇವ್ರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಸೈಡಲ್ಲಿ ಆನೆ ಎಲ್ಲ ಇಟ್ಟಿದ್ದೀವಿ. ಆ್ಯಂಡ್ ಮೇಯ್ನು ದೇವಿ ಕೂರ್ಸಿದ್ಮೇಲೆ ಮುಂದೆ ಕಳಶ ಕೂರಿಸ್ಬೇಕು. ಹಾಗೆ ದೇವಿಗೆ ಬಾಗಿನ ಐಟಮ್ಸ್ ಹೇಳಿ ತರಿಸಿದ್ದೀನಿ. ಹಾಗೆ ಚಿಕ್ಕ ಮರ, ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ಲ ಈ ಮರಕ್ಕೋಸ್ಕರ ನಾನು ಮಾರ್ಕೆಟ್ಗೆ ಹೋಗೋದು ಅಂತ, ಆ ಮರ ಇಟ್ಟು ತಾಯಿಗೆ ಬಾಗಿನ ಐಟಮ್ ಇಟ್ಟು, ಹಾಗೆ ಕಾಲುಂಗುರ ಬೆಳ್ಳಿದೇನೆ ತಾಯಿಗೆ ಅಂತಲೇ ತರಿಸಿಟ್ಟಿರ್ತೀವಿ. ವರಮಹಾಲಕ್ಷ್ಮಿ ಹಬ್ಬದ ದಿನ ದೇವ್ರಿಗೆ ಇಡ್ತೀವಿ. ಸೊ ಇದೆಲ್ಲ ಇಟ್ಟು ಮೇಯ್ನಾಗಿ ಬಾಗಿನ ತುಂಬಾ ಇಂಪಾರ್ಟೆಂಟು. ಬಾಗಿನ ಐಟಮ್ ಎಲ್ಲ ಸಿಗುತ್ತಲ್ಲ, ಅದೆಲ್ಲ ಇಡಬೇಕು ದೇವರಿಗೆ, ಅದೇ ಶ್ರೇಷ್ಠ. ಕಳಶನೂ ಅಷ್ಟೆ, ಕಳಶ ಉಡೋದೇ ತುಂಬ ಶ್ರೇಷ್ಠ. ಅದಾದಮೇಲೆ ನೀವು ಬೆಳ್ಳಿ ಇಡ್ತೀರೋ ಚಿನ್ನ ಇಡ್ತೀರೋ ಅದೆಲ್ಲ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ. ಹಾಗೆ ಏನೇ ಮಾಡೋಕ್ಕೆ ಮುಂಚೆ ಸಿದ್ಧಿ ವಿನಾಯಕನ ನೆನಪಿಸ್ಕೋಬೇಕು ಅಂತ ಒಂದು ಬೆಳ್ಳಿ ಗಣೇಶ ವಿಗ್ರಹ ಇದೆ, ಫಸ್ಟ್ ಅದನ್ನಿಟ್ಟು ಅದಕ್ಕೆ ಅಲಂಕಾರ ಮಾಡಿ, ಹಾಗೆ ಇನ್ನೊಂದು ಬಾಗಿನದಲ್ಲಿ ಎಲೆ ಅಡಿಕೆ ಬಾಳೆಹಣ್ಣಿಟ್ಟು ಅರಿಶಿನ ಕುಂಕುಮ ಇಟ್ಟು ದೇವರಿಗೆ, ಹಾಗೆ ತುಪ್ಪದ ದೀಪ, ಬೆಳ್ಳಿ ತುಪ್ಪದ ದೀಪ ನಾನು ಪ್ರತಿ ವರ್ಷ ಹಚ್ತೀನಿ. ಸೊ ಅದೊಂದು ಪ್ರತೀತಿ. ಹಾಗೆ ಬಳೆ ಬಿಚ್ಚೋಲೆ ದೇವರಿಗೆ ಇಡೋದು ಪ್ರತೀತಿ, ಅದಷ್ಟು ಇಟ್ಟು ನೆಕ್ಸ್ಟು ನಾವು ಕಂಕಣ ಕಟ್ಕೊತೀವಲ್ಲ ಕೈಗೆ, ಆ ದಾರಾನ ಮಾಡ್ಕೊತಾ ಇದ್ದೀನಿ. ಆ ದಾರಕ್ಕೆ ಮಾಮೂಲಿ ಹೂ ಕಟ್ಟೋ ದಾರ ಬರುತ್ತಲ್ಲ, ಅದರಲ್ಲಿ ನೀವು 3 ಎಳೆ, 5 ಎಳೆ, 7 ಎಳೆ, 9 ಎಳೆ, ಎಷ್ಟು ಎಳೆ ಆ ಥರ ಸಮ ಸಂಖ್ಯೆ ಬಿಟ್ಟು ಬೆಸ ಸಂಖ್ಯೆಯಲ್ಲಿ ಎಷ್ಟು ಎಳೆ ಬೇಕೋ ಅಷ್ಟು ಎಳೆ ಮಾಡ್ಕೋಬೋದು. ನಾನು 3 ಎಳೆ ಮಾಡ್ಕೊಂಡಿದ್ದೀನಿ. ಡಬಲ್ ದಾರ ಬರುತ್ತಲ್ಲ ಅದರಲ್ಲಿ 3 ಎಳೆ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಫುಲ್ ನೀಟಾಗಿ ಅರಿಶಿನ ಹಚ್ಚಿ ಆ್ಯಂಡ್ ಅದನ್ನು ನಾವು 9 ಗಂಟು ಕಟ್ಟಬೇಕಾಗುತ್ತೆ ಕಂಕಣದ ಇದರಲ್ಲಿ 9 ಗಂಟನ್ನ ಕಟ್ಟಿ ಈ ಥರ 1 2 3 ಅಂತ 9 ಗಂಟನ್ನು ಕಟ್ಕೋಬೇಕಾಗುತ್ತೆ. ಸೊ ನಮ್ಮ ಮನೇಲಿ 7 ಜನ, 7 ಜನಕ್ಕೆ 7 ಕಂಕಣ ರೆಡಿ ಮಾಡಿದ್ದೀನಿ ನಾನು ಕೂತ್ಕೊಂಡು. ಅದಕ್ಕೆ ಸಾವಂತಿಗೆ ಹೂವನ್ನು ಇಡ್ತೀನಿ, ಮಧ್ಯದಲ್ಲಿ ಇಟ್ಕೊಂಡು ಕಟ್ಕೊಳ್ಳೋದು. ಸೊ ಈ ಥರ ಈ 9 ಗಂಟುಗಳನ್ನ ಹಾಕೋಬೇಕಾಗುತ್ತೆ ಆ ಕಂಕಣಗೆ. ಸೊ ಈ ಥರ ನೋಡಿ ಮಾಡಿ ಮಾಡಿ ಆ ಕಡೆ ತೊಡೆ ಮೇಲೆ ಇಟ್ಕೊಂಡಿದ್ದೀನಿ ನಮ್ಮಮ್ಮ. ಹಾಗೆ ನಮ್ಮ ಮನೇಲಿ ಎಲ್ಲ ಐಟಮ್ಸೂ ಮನೇಲೇ ಮಾಡೋದು. ಕರ್ಜಿಕಾಯಿ, ಚಕ್ಲಿ, ಕಜ್ಜಾಯ ಮಾಡಿದ್ದಾರೆ. ಹಾಗೆ ಡ್ರೈ ಫ್ರೂಟ್ಸ್ ಎಲ್ಲ ಒಂದು ಸೆಟ್ಟು, ದಾಳಿಂಬೆ, ಮೆಕ್ಕೆಜೋಳ, ಹಾಗೆ ಮಾವಿನ ಹಣ್ಣು, ಸೇಬು, ಮತ್ತು ಚೇಪೆಕಾಯಿ, ಮೂಸಂಬಿ, ಮರ್ಸೇಬು, ಹಾಗೆ ರವೆ ಉಂಡೆ ತಂಬಿಟ್ಟು ಎಲ್ಲ ಮಾಡಿದರು. ಅದೆಲ್ಲನೂ ದೇವ್ರಿಗೆ ನೈವೇದ್ಯಕ್ಕಿಟ್ಟು ಈ ಥರ ನಮ್ಗೆ ಎಷ್ಟಿದೆ ಅನುಕೂಲ ಅಷ್ಟು ಮಾಡೋದಷ್ಟೆ. ಸೌತೆಕಾಯಿ, ಸೊ ಇದೆಲ್ಲ ಇಟ್ಟಿದ್ದೀವಿ.
ದೇವ್ರಿಗೆ ನೀವೇನೇನು ಮಾಡಿರ್ತೀರ ಅದನ್ನು ಇಡ್ಬೋದು. ನಾನು ಅರ್ಶಿನ ಕುಂಕುಮ ಬಾಗಿನದಲ್ಲಿ ಇಟ್ಟಿದ್ದೀನಿ. ಹಾಗೆ ಕೆಳಗೆ ಅಲ್ಲಿ ಮೇಲೆ ಪ್ಲೇಸ್ ಸಾಲಿಲ್ಲ ಅಂತೇಳಿ ಕೆಳಗೆ ಡೆಕೋರೇಷನ್ ಮಾಡಿದ್ದೀನಿ. ಪೈನಾಪಲ್ಲು, ಬಾಳೆಹಣ್ಣು, ಎಳನೀರು, ಹಾಗೆ ಒಳಗೆ ಕುಂಬಳಕಾಯಿ, ತೆಂಗಿನಕಾಯಿ, ಬೆಲ್ಲ, ಇದು ಇಷ್ಟು ಶಾಸ್ತ್ರಕ್ಕೆ ಇಡಬೇಕು ಅಂತ ನಮ್ಮಮ್ಮ ಅವಾಗಿಂದನೂ ಇಟ್ಕೊಂಬಂದಿದ್ದಾರೆ. ಇವಿಷ್ಟು ನಾವು ಇಟ್ಟೇ ಇಡ್ತೀವಿ ಶಾಸ್ತ್ರಕ್ಕೆ ಅಂತ. ಸೊ ಇಷ್ಟೆಲ್ಲ ಇಟ್ಟ ಮೇಲೆ ಈ ಥರ ಕಾಣಿಸ್ತಾ ಇದೆ ಅಲಂಕಾರ. ಎಷ್ಟು ಚೆನ್ನಾಗಿದೆ ಅಲ್ಲ, ದೇವರು ಇವಾಗಲೇ ಎದ್ದು ಬಂದಂಗಿದೆ ನನಗೆ. ಸೊ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಅಂತ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ನಮ್ಮನೆ ಮೇನ್ ದೇವ್ರ ಮನೆಯಲ್ಲಿ ಈ ಥರ ಎಲ್ಲ ರೆಡಿ ಮಾಡಿದ್ದಾರೆ. ಮಾಮೂಲಿ ಮಧ್ಯದಲ್ಲಿ ಕಾಮಾಕ್ಷಮ್ಮ ದೀಪ ಇದೆ, ಅದರಲ್ಲೂ ಕಳಶ ಹೂಡಿ ಅದಕ್ಕೂ ಪೈನಾಪಲ್ ಎಲ್ಲ ಇಟ್ಟು ಎಲ್ಲ ದೇವರಿಗೂ ಹೂವು ಹಾಕಿ, ಹಬ್ಬ ಅಂದ್ರೇ ಹೀಗೆ ಅಲ್ವಾ, ಹೂವಿನ ಸಡಗರ. ಸೊ ರಾಘವೇಂದ್ರ ಸ್ವಾಮಿಗೆ ನಾನೇ ಕೈಯಾರೆ ಮಾಡಿದಂಥ ಹಾರ. ಆ್ಯಂಡ್ ಮೇನ್ಲಿ ಇಷ್ಟು ಹೂವು ಏನಿದೆ ಎಲ್ಲನೂ ನಾನೇ ತಂದು ಕಟ್ಟಿ ಮಾಡೋದು. ಹಾಗೆ ಕಂಕಣಕ್ಕೆ ಸಾವಂತಿಗೆ ಹೂವದ್ದು ಎಲ್ಲ ಇಟ್ಟಿದ್ದೀನಿ. ಮತ್ತು ಆನೆ ಸುಮಾರು ನಮ್ಮ ಫಸ್ಟ್ ವರಮಹಾಲಕ್ಷ್ಮಿಯಿಂದನೂ ಆನೆ ಇದೆ. ಸೊ ಅಮ್ಮ ಹೊಂಬಾಳೆ ಇಟ್ಟಿದ್ರು, ಹಿಂದೆ ಇಟ್ಟಿದ್ರು, ಸರಿ ಹೋಗಿಲ್ಲ ಅಂತ ಮತ್ತೆ ಲೋಟದಲ್ಲಿ ಇಟ್ಟರು ಸೈಡಲ್ಲಿ. ಮತ್ತು ದೀಪಾಳೆ ಕಂಬ, ನಮ್ಮನೇಲಿ 2 ದೀಪಾಳೆ ಕಂಬ ಇಡ್ತೀವಿ. ಸೊ ಅದಕ್ಕೂ ಅಲಂಕಾರ ಮಾಡಿದ್ದೀನಿ ಈ ಸಲ. ಮತ್ತು ಹಿಂದೆ ಬಾಂಬು ಟ್ರೀ, ಅದು ಒಂಥರ ಲಕ್ಕಿ ಸಂಕೇತ ಅಲ್ವಾ, ಸೊ ಇಡೋದು. ಸೊ ಇಷ್ಟೆಲ್ಲ ಇಟ್ಟು ಒಂದು ಮಾಮೂಲಿ ಬಟ್ಲಲ್ಲಿ ಸಾವಂತಿಗೆ ಹೂವನ್ನ ಹಾಗೆ ನೀರಲ್ಲಿ ಇಟ್ಟಿದ್ದೀನಿ. ಸೊ ಚೆನ್ನಾಗಿ ಕಾಣಿಸುತ್ತಲ್ವ ಡೆಕೋರೇಷನ್ಗೆ ಅಂತ. ಸೊ ಇಷ್ಟೆಲ್ಲ ಮಾಡೋಷ್ಟರಲ್ಲಿ ನೈಟ್ 1:30 ಆಗಿತ್ತು. ಮತ್ತೆ ಮಲಗಿ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡಬೇಕಲ್ಲ, ಮಲಗಿ ಮತ್ತೆ 3:45ಗೆ ಎದ್ದು ಸ್ನಾನ ಮಾಡಿ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕು ಅಂತ ಬೇಗ ಎದ್ದು ಸ್ನಾನ ಮಾಡಿ ಈಗ ಪೂಜೆ ಮಾಡ್ತಾಯಿದ್ದೀನಿ. ದೇವ್ರ ಮನೆಯಲ್ಲಿ ಎಲ್ಲ ದೀಪ ಬೆಳಗ್ತಾಯಿದ್ದೀನಿ. ಸೊ ಹಬ್ಬ ಅಂದ್ರೇ ಒಂಥರ ಸಡಗರ ಅಲ್ಲ, ನಿಜ ನಮಗೆ ಒಂಚೂರು ಟಯರ್ಡ್ ಆಗಿಲ್ಲ. ನನಗಂತೂ 2 ಅವರ್ ನಿದ್ದೆ ಮಾಡಿರೋದು ಆಲ್ಮೋಸ್ಟು, ಬಟ್ ಒಂಚೂರು ಟಯರ್ಡ್ ಆಗಿಲ್ಲ. ಎಷ್ಟು ಖುಷಿ ಇರುತ್ತೆ ಹಬ್ಬ ಅಂದರೆ. ಹೆಣ್ಮಕ್ಳಿಗೆ ವರಮಹಾಲಕ್ಷ್ಮಿ ಅಂದರೆ ಎಷ್ಟೊಂದು ಸ್ಪೆಷಲ್ ಅಲ್ವಾ. ಸೊ ಈ ಥರ ದೀಪ ಎಲ್ಲ ಬೆಳಗಿ ಬೆಳಗ್ಗೆ ರಂಗೋಲಿ ಬಿಡೋದು, ಹೊಸ ಬಟ್ಟೆ ಹಾಕ್ಕೊಳ್ಳೋದು, ಅದೇ ಸಂಭ್ರಮ. ಸೊ ಇದೆಲ್ಲ ಮಾಡಿ ಆಚೆನೂ ದೀಪ ಎಲ್ಲ ದೇವ್ರ ಹತ್ರನೂ ಎಲ್ಲ ದೀಪ ಹಚ್ಚಿದೆ. ಬೆಳ್ಳಿ ದೀಪ ಆಗಿರ್ಬೋದು, ಬೆಳ್ಳಿ ದೀಪಕ್ಕೆ ತುಪ್ಪದ ದೀಪ ಹಚ್ತೀನಿ. ಹಾಗೆ ದೀಪಾವಳಿ ಕಂಬಕ್ಕೆಲ್ಲ ದೀಪ ಹಚ್ಚಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಊದ್ಗಡ್ಡಿ ಬೆಳಗಿ, ತುಪ್ಪದ ದೀಪದ ಆರತಿ ಬೆಳಗಿ, ಕರ್ಪೂರ ಬೆಳಗಿ, ಕಾಯಿ ಒಡೆದ್ರೇ ಸಂಪೂರ್ಣ. ಇಷ್ಟೆಲ್ಲ.
ಮಗಜ. ಬೆಳಗ್ಗೆನೇ ಪೂಜೆ ಮಾಡಿದ್ರಿಂದ ಕತ್ತಲೆ ಇತ್ತಲ್ಲ, ತುಳಸಿ ಕಾಣಿಸ್ತಾ ಇರಲಿಲ್ಲ. ಅದಕ್ಕೆ ಇವಾಗ ಬೆಳಕಾದ್ಮೇಲೆ ಒಂಚೂರು ಕ್ಯಾಪ್ಚರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಹೊಸ್ಲಿಗೆ ಮಾತ್ರ ರಂಗೋಲಿ ಹಾಕಿದ್ವಿ, ತುಳಸಿ ಹತ್ರ ಇವಾಗ ಹಾಕ್ತಾಯಿದ್ದೀನಿ. ಪೂಜೆ ಎಲ್ಲ ಆದಮೇಲೆ ಬ್ರಾಹ್ಮಿ ಮುಹೂರ್ತ ಮೀರೋಗ್ಬಿಡುತ್ತೆ ಅಂತ. ಸೊ ಈ ಥರ ಒಂದು ಪುಟ್ಟದಾಗಿ ಕಲರ್ಫುಲ್ಲಾಗಿ ನಮ್ಮಮ್ಮ ಹೊಸ್ಲಲ್ಲಿ ಹಾಕಕ್ಕೆ ಬಿಡಲ್ಲ, ಓಡಾಡ್ತೀವಲ್ಲ ಹಾಳಾಗುತ್ತೆ ಅಂತ ತುಳಸಿ ಹತ್ರ ಹಾಕು ಅಂತಾರೆ. ಸೊ ಈ ಥರ ರಂಗೋಲಿ ಬಿಟ್ಕೊಂಡಿದ್ದೀನಿ. ಫೈನಲಿ ಪೂಜೆ ಎಲ್ಲ ಆದಮೇಲೆ ಅಮ್ಮ ಬೆಳಗ್ಗೆ ಈ ಥರ ಕಾಣಿಸ್ತಾಯಿದ್ರು. ಎಷ್ಟು ಲಕ್ಷಣವಾಗಿದೆ ಅಲ್ಲ. ಸೊ ಇಷ್ಟೆಲ್ಲ ರೆಡಿ ಮಾಡಿ ಪೂಜೆ ಮಾಡಿ ದೇವ್ರನ್ನ ಈ ಥರ ನೋಡೋದೇ ಒಂದು ಖುಷಿ. ಇದು ದೇವ್ರ ಮನೆ ಅಲಂಕಾರ. ಸೊ ಒನ್ಸ್ ಅಗೇನ್ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. And thank you so much ಇಷ್ಟೊತ್ತು ನನ್ನ ವೀಡಿಯೋನ ನೋಡಿದ್ದಕ್ಕೆ. ಇದೇ ಥರ ಮುಂದೆ ಎಲ್ಲರೂ ನನ್ನ ವೀಡಿಯೋನ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಿನ್ಪು ವ್ಲಾಗ್ಸ್ನ. ಹಾಗೆ ತಾಯಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. Thank you so much.